ಬಡ ರೈತರ ಅಮಾಯಕತೆಯನ್ನ ಬಂಡವಾಳ ಮಾಡಿಕೊಂಡ ಗೂಂಡಾ ಪ್ರವೃತ್ತಿಯ ಏಜೆಂಟರನ್ನ ಮುಂದಿಟ್ಟು ಉಳ್ಳಾಲ ತಾಲೂಕಿನ ಅಂಬ್ಲಮೊಗರು, ಮುನ್ನೂರು, ಬೆಳ್ಯ, ಮಂಜನಾಡಿ ಗ್ರಾಮಗಳಲ್ಲಿ ಅತಿ ಕಡಿಮೆ ದರ ನೀಡಿ ಕೃಷಿ ಭೂಮಿ ಸ್ವಾಧೀನಪಡಿಸಲಾಗುತ್ತಿದೆ. ಸುತ್ತಮುತ್ತಲಿನ ಜಮೀನು ಖರೀದಿ ಮಾಡಿ ಮಧ್ಯದಲ್ಲಿರುವ ಕೃಷಿ ಭೂಮಿಯ ಸಂಪರ್ಕ ರಸ್ತೆಗಳನ್ನು ಮುಚ್ಚಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಲಾಗುತ್ತಿದೆ. ಜಿಲ್ಲಾಧಿಕಾರಿಯವರನ್ನ ತಾಳಕ್ಕೆ ತಕ್ಕಂತೆ ಕುಣಿಸುವ ಭೂಮಾಫಿಯಾಗಳು ಹೊಸ ಸಾಮ್ರಾಜ್ಯವನ್ನು ಕಟ್ಟಿದೆ. ಜನಪ್ರತಿನಿಧಿಗಳು ಕೃಷಿ ಪರಂಪರೆಯ ಉಳಿವಿನ ಹೆಸರಿನಲ್ಲಿ ಕಂಬಳ ಆಯೋಜಿಸುವ ಸಂಭ್ರಮದಲ್ಲಿ ಮುಳುಗಿದ್ದಾರೆ. ಇದರಿಂದ ಕೃಷಿ ಭೂಮಿ ಉಳಿಸಲು ಸಾಧ್ಯವೇ ಎಂದು ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ಪ್ರಶ್ನಿಸಿದ್ದಾರೆ.
ಮಾಹಿತಿ ಪ್ರಕಾರ 200 ಎಕರೆ ಜಾಸ್ತಿ ಜಮೀನು ಈ ಮೂಜಿ ಗ್ರಾಮ ಅದೆಲ್ಲ ಆಸ್ತಿ ಆದಿನಿ ಪರಿವರ್ತನೆ ಆಗ್ತದೆ. ಏತಕ್ಕೆ ಖರೀದಿ ಮಾಡ್ತೇವೆ? ಒಂಜಿ ಸೆನ್ಸ್ಗೆ ಇನಿ ಕುಡ್ಲದ ಮೂಲೆಗೆ ಪೋಂಡಲ 1 ಲಕ್ಷ ಒಂದು ತೆಗೆದಿರ್ತಾರೆ. ಅಮ್ಮ ಹೋದ ರೈತರ ಕೇರಳ ಉಳ್ಳರತ್ತ ಒಂಜಿ ಸೆನ್ಸಿಗೆ 1,500 ಶುರು ಮಾಡ್ತೇವೆ ಮಕ್ಕಳು. ಒಂಜಿ ಎಕರೆಗೆ 1 ಲಕ್ಷ, 2 ಲಕ್ಷ, 3 ಲಕ್ಷ ಕೊಡ್ತು ಮಿಗಿಲ ಜಮೀನಿಗೆ ವ್ಯಾಲ್ಯೂ ಇಜ್ಜಿ, ಮಿಗಿಲ ಜಮೀನಿಗೆ ರೋಡ್ ಇಜ್ಜಿ, ಮಿಗಿಲ ಜಮೀನು ಅಭಿವೃದ್ಧಿ ಆಪುಜಿ ಪನ್ಪುನಂಚಿನ ಪುದರುಂದಿ.
ಏನು ಬರೀ ಕಾಕದದಲ್ಲಿ ಕೈ ಕಾಕಜಿ ಅಂತ ಹೇಳ್ತಿದ್ರು. ಆದ್ರೆ ಅದರಲ್ಲಿ ಬರೆದು ಒಂದಿಷ್ಟು ಭೂಮಿಯನ್ನು ಖರೀದಿ ಮಾಡಿ ಮನೆಗಿನೆಲ್ಲ ಕಟ್ಟಿ ಕೂತಿದ್ದಾರೆ. ಇವತ್ತು ಅವರನ್ನು ಅಲ್ಲೇ ಬಿಟ್ಟು ಅದರ ಮೂಲ ಓನರ್ನ ಕುಟುಂಬಸ್ಥರನ್ನು ಹಿಡಿದು ಅವರ ಹತ್ರ ಈ ಭೂಮಾಫಿಯಾ ನೇರವಾಗಿ ಜಮೀನನ್ನು ಖರೀದಿ ಮಾಡ್ತಾ ಇದ್ದಾರೆ. ಇವರಿಗೆ ಚಿಕ್ಕಾಸು ಪರಿಹಾರ ಕೊಡ್ತಾ ಇವರನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಇವರಿಗೆ ಗೊತ್ತೇ ಇರೋದಿಲ್ಲ. ಈ ರೀತಿ ನಡೀತಾ ಇದೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಗ್ರಾಮ ಪಂಚಾಯತ್ ಅಲ್ಲಿ ಕೃಷಿ ಭೂಮಿಯ ಮಧ್ಯೆ ಕಾಲು ಸಂಕ ಕಟ್ಟಿದೆ, ನೀರು ಹರಿಯುವಂತ ತೋಡು ಚರಂಡಿಗಳಿದ್ದಾವೆ, ಇದು ಮತ್ತೆ ಸಣ್ಣ ಪುಟ್ಟ ರಸ್ತೆಗಳಿದೆ, ಅದೆಲ್ಲವನ್ನ ಬುಲ್ಡೋಜ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರದೇ ದೊಡ್ಡ ಸಾಮ್ರಾಜ್ಯ, ಅದರ ಮೇಲೆ ಇರುವ ಮಧ್ಯೆ ಇರುವ.